ಏನು ಕೊಡಬೇಕು ಉತ್ತರ ಅದನ್ನ ಕೊಡುವಂತ ರೀತಿಯಲ್ಲಿ ನಾನು ಸಿದ್ಧ ಆಗ್ತೀನಿ ಅಂತ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಹೇಳಿ, ಬಹಳ ದೀರ್ಘವಾಗಿ ಇವತ್ತು ಸುದ್ದಿಗೋಷ್ಠಿ ಮಾಡಿರೋದಕ್ಕೆ ನಿಮಗೆ ನಾನು ಕ್ಷಮೆಯನ್ನು ಕೇಳ್ತೀನಿ. ಯಾಕೆಂದ್ರೆ ಬಹಳ ನೋವಾಗಿದೆ ನನಗೆ. ಕಳೆದ 8-10 ದಿವಸಗಳು ನಾನು ಬಹಳ ನೋವನ್ನ ನಾನು ಅನುಭವಿಸಿದ್ದೆ. ನನ್ನ ಮಕ್ಕಳು ಕೂಡ ಇದನ್ನೆಲ್ಲ ವಿದ್ಯಮಾನಗಳನ್ನು ನೋಡಿ ನೋವು ತಿಂದಿದ್ದಾರೆ. ನನ್ನ ಮಗ ಹತ್ಕೊಂಡು ಕೇಳದ, ನಿನ್ನಂತ ಒಳ್ಳೆ ವ್ಯಕ್ತಿ ಮೇಲೆ ಇಂಥದ್ದೆಲ್ಲ ಮಾಡ್ತಾರಲ್ಲ, ಇಂಥ ದರಿದ್ರ ರಾಜಕಾರಣ ಯಾಕೆ ಬೇಕು ನಿನಗೆ, ಬಿಟ್ಬಿಡಪ್ಪ ಅಂತ ಹೇಳಿ. ಹಾಗಾಗಿ ಇದನ್ನೆಲ್ಲ ಕೂಡ ನಾನು ನೋಡಿ ಬಹಳ ನೋವು ಪಟ್ಟಿದ್ದೀನಿ. ನನ್ನ ನಿಜವಾದಂತ ಯೌವನದ ಬದುಕನ್ನು ನಾನು ಏನು ಬಹಳಷ್ಟು ದುಡಿಮೆ ಜೀವನದಲ್ಲಿ ಮಾಡಬಹುದಿತ್ತು, ವೈಯಕ್ತಿಕವಾಗಿ ಆಸ್ತಿ ಗಳಿಸ್ಬೋದಿತ್ತು, ಆರ್ಥಿಕವಾಗಿ ಬಹಳ ಬೆಳಿಬೋದಿತ್ತು, ನನಗಿದ್ದಂತ ಸಂಪರ್ಕ, ನನಗಿರ್ತಕ್ಕಂಥ ಚಾಕಚಕ್ಯತೆ. ಆದರೆ ನಾನು ಈ ಕ್ಷೇತ್ರದ ಜನತೆಗೋಸ್ಕರ ಆ ಬದುಕನ್ನ 15 ವರ್ಷಗಳ ಬದುಕನ್ನ ನಾನು ಮುಡಿಪಾಗಿಟ್ಟಿದ್ದೇನೆ. ಇದನ್ನ ಮುಡಿಪಾಗಿಟ್ಟು ವೈಯಕ್ತಿಕವಾಗಿ ನಾನು ಏನೇ ನಷ್ಟಗಳು ಹೊಂದಿದ್ರು ಕೂಡ ಇವತ್ತು ನನ್ನ ಒಂದು ಸಾಮಾಜಿಕ ಬದುಕಿನಲ್ಲಿ ಕಪ್ಪು ಮಚ್ಚೆಯನ್ನ ತರುವಂತ, ಕಪ್ಪು ಮಸಿಯನ್ನ ಬಳಿಯುವಂತ ಪ್ರಯತ್ನ ಮಾಡಿದ್ರಲ್ಲ, ಇದು ನನಗೆ ನೋವನ್ನ ತಂದಿದೆ. ನಿಮಗೆ ಬದ್ಧತೆ ಇಲ್ಲ, ದಲಿತರ ಬಗ್ಗೆ ಬದ್ಧತೆ, ಯಾರ ಬಗ್ಗೆನೂ ಬದ್ಧತೆ ಇಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಬದ್ಧತೆ ಇಲ್ಲ. ನಗರೋತ್ಥಾನಕ್ಕೆ 40 ಕೋಟಿ ರೂಪಾಯಿ ತಂದು ನಾನು 3 ವರ್ಷ ಆಯ್ತು, ಇನ್ನು ನೀನ್ ಟೆಂಡರ್ ಮಾಡಕ್ಕಾಗಿಲ್ಲ. ಟೆಂಡರ್ ಮಾಡೋದು ನಿನ್ ಪರ್ಸೆಂಟೇಜ್ ಸರೋಗ್ಲಿಲ್ಲ ಅಂತೇಳಿ ಇನ್ನೊಬ್ಬ ಕಾಂಟ್ರಾಕ್ಟರ್ ಮಾತಾಡೋದು, ಇದು ನಿನ್ನ ಜಾಯಮಾನ. ನಿಂತರ ಹೆಗ್ಗಣ ತಿನ್ನಕ್ ಬಂದಿಲ್ಲ ನಾನು. ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು ನಾವು. ನಿನ್ನ ವೈಯಕ್ತಿಕ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ ಇವತ್ತು. ಆದ್ರೆ ನಿಂತರ ಹೆಗ್ಗಣ ತಿನ್ನಕ್ ಬಂದಿಲ್ಲ ನಾನು. ಹಾಗಾಗಿ ನನ್ನ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸುವಂತದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿನ್ಗೆ ಎಚ್ಚರ.
ಸರ್, ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ, ಸರ್, ಒಂದು ಪ್ರಶ್ನೆ ಇದೆ. ಒಂದ್ ಕಡೆ ಹೇಳ್ತಾರೆ, ನಾನು ವೈಯಕ್ತಿಕ ರಾಜಕಾರಣ, ದ್ವೇಷಪೂರಿತ ರಾಜಕಾರಣ ಮಾಡೋದಿಲ್ಲ. ಒಂದ್ ವೇಳೆ ಆ ರೀತಿ ಏನಾದ್ರೂ ಮಾಡಿದಿದ್ರೆ ಅಣಕನೂರು ಜೈಲಿನಲ್ಲಿ ರೂಮುಗಳೇ ಖಾಲಿ ಇರ್ತಾ ಇರ್ಲಿಲ್ಲ, ಅದೆಲ್ಲ ತುಂಬ್ತಾ ಇತ್ತು ಅಂತ ಅಂದ್ಬಿಟ್ಟು ಒಂದ್ ಕಡೆ ಹೇಳಿದ್ದಾರೆ.
ನಾನು ಮಾಡಿದ ತಪ್ಪೇ ಆದ್ರೆ ಅಂತವನು ಫಸ್ಟ್ ಅಲ್ಲಿ ಸೇರಿಸ್ಬೇಕಾಗಿತ್ತು, ಫಸ್ಟ್ ಅವನೇ ಇರ್ಬೇಕಾಗಿತ್ತು. ಬಂದ್ ಬಂದ್ ಕಾಲಿ ಹಿಡ್ಕೊಂಡು ಕ್ಷಮೆ ಕೇಳಿ ಏನು, ನಾನು ಅದಕ್ಕೆ ವೈಯಕ್ತಿಕ ಹೇಳಿದ್ರೆ ಬಹಳ ನಮ್ ಜನ, ನಮ್ಮ ಲೀಡರ್ಸ್ ನನ್ನೇ ಬೈತಾರೆ, ನೀವು ಮಾಡಿ.
ಅಲ್ಲ, ಅವ್ರು ಬಹಿರಂಗವಾಗಿ ಈ ತರ ಹೇಳಿದ್ರು
ಹಾಗಾಗಿ ನಾವು ಬಹಳ ಬೇಗ ಕ್ಷಮೆ ಮಾಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ಪ್ರತಿಫಲ ಇದೆ, ಒಳ್ಳೆತನಕ್ಕೆ ಪ್ರತಿಫಲ ನನಗೆ ಇವತ್ತಾಗಿದೆ. ಅವ್ರ ಬಾಯಿ ಏನು ಅಂತ ನೀವೇ ನೋಡಿದ್ದೀರಿ. ಈಗ ಹೇಳೋ ಮಾತು ಇನ್ನೊಂದ್ ಸೆಕೆಂಡ್ ಇರಲ್ಲ.
ಸರ್, ಯಾವಾಗ ಕಾಲಿಟ್ಕೊಂಡಿದ್ರು, ಏನು ಕಾಲಿಟ್ಕೊಂಡಿದ್ರು?
ಎಸ್ ಎಲ್ ಯಾಕೆ ಹೇಳ್ಬೇಕ್ರಿ? ಎಸ್ ನೀವು ಎಣಿಸ್ಕೋಬೇಕಷ್ಟೇ. ನಾನು ಎಸ್ ಎಲ್ ಹಿಡ್ಕೊಂಡಿದ್ರು ಅಂತ.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ರು ವಿಧಾನಕ್ಷೇತ್ರದಲ್ಲಿ ಈ ಪ್ರಕರಣದ ಹಿಂದೆ ಕಾಂಗ್ರೆಸ್ನ ದೊಡ್ಡ ನಾಯಕರಿದ್ದಾರೆ ಅನ್ನೋ ಚರ್ಚೆ ನಡೀತಿದೆ ಅಂತ ಹೇಳಿದ್ದಾರೆ.
ಇರ್ಬೋದು, ಅವ್ರ ಮಾಹಿತಿ ಇರ್ಬೋದು, ರಾಜ್ಯಾಧ್ಯಕ್ಷರಿಗೆ ಮಾಹಿತಿ ಇರ್ಬೋದು. ಯಾರ್ಯಾರಿದ್ದಾರೆ ಒಳ್ಳೇದಾಗ್ಲಿ, ಅವರು ದೊಡ್ಡ ದೊಡ್ಡ ನಾಯಕರುಗಳಿಗೂ ಒಳ್ಳೇದಾಗ್ಲಿ, ಚಿಕ್ಕ ಚಿಕ್ಕ ನಾಯಕರುಗಳಿಗೂ ಒಳ್ಳೇದಾಗ್ಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಇದನ್ನ ಪರ್ಸನಲ್ ಆಗಿ ತಗೊಂಡು ಬಹಳ ಮುತುವರ್ಜಿಯನ್ನ ವಹಿಸ್ತಾ ಇದ್ದಾರೆ, ಅವರು ಒಳ್ಳೇದಾಗ್ಲಿ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ಇದೊಂದು ಗಂಭೀರ ಪ್ರಕರಣ, ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ಬಹಳ ಗಂಭೀರ ಪ್ರಕರಣ, ಬಹಳ ಗಂಭೀರ ಪ್ರಕರಣ. ನಾನು ಹೇಳ್ತಾ ಇದ್ದೀನಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ
ಸರ್. ಇದು ರಿವರ್ಸ್ ಕೇಸ್ ಏನಾದ್ರು ಆಗಲ್ವಾ ಸರ್?
ಏನು
FSL ವರದಿ ವಾಸ್ತವಾಂಶ ಬಂದು ಅದರಲ್ಲಿ ಏನಾದ್ರು ಈ ಡೆತ್ ನೋಟ್ ಬಗ್ಗೆ ವ್ಯತಿರಿಕ್ತವಾಗಿ ಏನಾದ್ರು ರಿಪೋರ್ಟ್ ಬಂದ್ರೆ ರಿವರ್ಸ್ ಕೇಸ್ ಏನಾದ್ರು?
ನನಗೇನು ಗೊತ್ತಿಲ್ಲ, ನಾನು ಹೈಪೋಥೆಟಿಕಲ್ ಆಗಿ ಮಾತಾಡಕ್ ಹೋಗಲ್ಲ. FSL report ಬರ್ಲಿ, ಆ ವ್ಯಕ್ತಿ ಬರ್ದಿದಾನ ಮತ್ತು ವ್ಯಕ್ತಿ ಬರ್ದಿದ್ರೆ ಅವರಿಬ್ಬರು ಅವ್ರ ವಹಿವಾಟು ಏನು, ಅವರಿಬ್ಬರನ್ನ ಅರೆಸ್ಟ್ ಮಾಡಬೇಕು, ಅವರಿಬ್ಬರನ್ನ ಕೇಳ್ಬೇಕಾಗಿತ್ತು. ಏನೋ ಅವರಿಬ್ಬರನ್ನ ಕೇಳೇ ಇಲ್ಲ ಇವರು. ನನ್ನ ಪ್ರಶ್ನೆ, ನನಗೂ ಅವ್ರ ಸಂಬಂಧ ಇಲ್ಲ, ನನ್ನನ್ನು ಹೆಂಗ್ ತಂದ್ರಿ ನೀವು ಇದರಲ್ಲಿ? ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಎನ್ಕ್ವೈರಿ ಮಾಡ್ತಾರಲ್ಲಪ್ಪ, ಇನಿಷಿಯಲ್ ಎನ್ಕ್ವೈರಿ ಮಾಡ್ತಾರೆ, ಸುಮ್ಮನೆ FIR ಮಾಡಲ್ಲ. ಅದು ಕೂಡ ಒಬ್ಬ ಜನಪ್ರತಿನಿಧಿ ಮೇಲೆ ಬಂದಾಗ ಇನ್ನೂ ನೀವು ಗಂಭೀರವಾಗಿ ತಗೊಂಡು ಮಾಡ್ಬೇಕಾಗಿತ್ತು. ಏಕಾಏಕಿ ಮಾಡಿದ್ದೀರಿ.
ಸರ್, ಜನಪ್ರತಿನಿಧಿ ಮೇಲೆ ಇವಾಗ ನಿಮ್ಮ ಮೇಲೆ FIR ಆಗಿದೆ ನೇರವಾಗಿ. ಈ ರೀತಿ ನೇರವಾಗಿ FIR ಆಗೋದಕ್ಕೆ ಅವಕಾಶ ಇದೆಯಾ ಕಾನೂನಲ್ಲಿ?
ಅದು ಕೋರ್ಟ್ನವ್ರು ಉಲ್ಲೇಖ ಮಾಡ್ತಾರೆ, ನಾಳೆ ದಿವಸ ಉಲ್ಲೇಖ ಮಾಡ್ತಾರೆ, ಅವತ್ತು ಮಾತಾಡೋಣ. ಕೋರ್ಟ್ನಲ್ಲಿ ಏನ್ ಹೇಳ್ತದೆ, ಕೋರ್ಟ್ನಲ್ಲಿ ಏನ್ ಆದೇಶ ಬರುತ್ತಲ್ಲ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಆಗ್ಲಿ, ಅದೆಷ್ಟು ಬೇಗ ಇವ್ರು ತನಿಖೆ ಮುಗಿಸ್ತಾರೆ, ಎಷ್ಟು ಬೇಗ ಇವ್ರು ವರದಿ ಸಲ್ಲಿಸ್ತಾರೆ, ಅದು ಕೂಡ ಹೇಳಿದ್ದಾರೆ ಕೋರ್ಟ್. ನೀವು ಏನೇ ವರದಿ ಹಾಕ್ಬೇಕಂತಿದ್ರು ಕೋರ್ಟ್ಗೆ ಫಸ್ಟ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ಲಿ ವರದಿ.
ಹೋಗ್ಲಿ, ಅವರು ಅದನ್ನ ಅಧ್ಯಯನ ಮಾಡಿ ಅಂತಿಮವಾಗಿ ಅವ್ರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಕೂಡ ತಲೆಬಾಗಬೇಕು. ಅವತ್ತು ರಾಜ್ಯದ ಜನತೆ ಮುಂದೆ ನಿಂತು ಮಾತಾಡಬೇಕು. ಯಾರು ಯಾರು ಈ ರೀತಿಯಲ್ಲಿ ಶಾಪಗ್ರಸ್ತ, ರೋಗಗ್ರಸ್ತ ಇರ್ತಕ್ಕಂಥ ವ್ಯಕ್ತಿತ್ವಗಳು ಕೂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಇದಾಗಿದೆ ಅನ್ನುವಂಥದ್ದು ಅವತ್ತು ಹೊರಗಡೆ ಬರ್ತದೆ. ಸತ್ಯಾಂಶ ಅವಾಗ ಹೊರಗಡೆ ಬರ್ತದೆ.
ದಲಿತ ನೆತ್ಕಟ್ಟಂತ ಕೆಲಸ ಮಾಡಿದಾರ.
ಏನು ಹೇಳ್ಬೇಕು ವಿಶೇಷವಾಗಿ, ಅವನು ಮಾಡೋದೇ ಅದು. ದಲಿತರನ್ನ ಎತ್ಕಟ್ಟುವಂಥದ್ದೇ ಪೊಲಿಟಿಕ್ಸ್ ಅವನು, ಇನ್ನೇನು ಇಲ್ಲ. ಅದ್ರ ಮೂಲಕ ಅವನೇನು ಯಶಸ್ಸು ಆಗಲ್ಲ. ಇನ್ನ ಹೆಚ್ಚಿನ ಜನ ನನ್ನ ಜೊತೆಯಲ್ಲಿ ಇರ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದಾರೆ. ನೀನ್ ಎಷ್ಟ್ ಸಲಿ ಚಿತ್ರಾನ್ನ, ಉಪ್ಪಿಟ್ಟು, ಮುದ್ದೆ ತಿನ್ನು, ಅದರಿಂದ ಏನು ಉಪಯೋಗ ಆಗಲ್ಲ. ಅವ್ರ ಮನೆಯಲ್ಲಿ ಬೆಳಕನ್ನ ಶಾಶ್ವತವಾಗಿ ನಿಲ್ಸಿದೀನಲ್ಲ, ನನ್ ಜೊತೆ ಇರ್ತಾರೆ ದಲಿತರು. ನೀವು ಮುಂದೆ ನೋಡಿ.
ಅವರು ದಲಿತ ವರ್ಗದ ಬಾಬು ಸತ್ತಿದ್ದಕ್ಕೆ ಈ ರೀತಿ ನಿರಾಧರಣೆ ಸಮಾಜದಲ್ಲಾಗಿದೆ. ಅದೇ ಮೇಲ್ವರ್ಗದವ್ರು ಏನಾದ್ರು ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಿದ್ರೆ ಊರಿಗೆ ಬೆಂಕಿ ಬೀಳ್ತಾ ಇತ್ತು ಅಂತ ಕೂಡ ಒಂದು ಆರೋಪ ಇದೆ.
ಬೆಂಕಿ ಹಚ್ಚೋದು ಇವರೇ, ಬೆಂಕಿ ಆರ್ಸೋದು ಇವರೇ. ಏನ್ರಿ ಬೆಂಕಿ ಹಚ್ಚುವಂತವರೇ ಇವ್ರು, ಬೆಂಕಿ ಹಚ್ಚಿರೋದು ಇವರೇ. ಅದ್ರಲ್ಲೇನು ಅನುಮಾನನೇ ಇಲ್ಲ. ಓಕೆ, thank you ಎಲ್ಲರಿಗೂ.